ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಮೂವತ್ತೆಂಟು. ಹೂವಿನಷ್ಟೇ ಕೋಮಲವಾದ ಅವಳ ದೇಹದ ಮೃದುವಾದ ಹಿತವಾದ ಬಿಸಿ ಸ್ಪರ್ಶ. ಅವಳ ಅರೆತೆರೆದ ತುಟಿಗಳು ಅದುರುತ್ತಿದ್ದವು. ಇಲ್ಲ, ಅವನಿಂದ ಇನ್ನು ಸಂಯಮ ತಾಳಲಾಗುತ್ತಿಲ್ಲ. ಅವನ ತುಟಿಗಳು ಅವಳ ಚೆಂದುಟಿಗಳತ್ತ ಬಾಗಿದ್ದವು. ಜೇನು ಒಸರುತ್ತಿದ್ದ ಆ ತುಟಿಗಳನ್ನು ಗಾಢವಾಗಿ ಬಂಧಿಸಿಬಿಟ್ಟಿದ್ದ ವೇದಾಂತ್. ಒಂದು ಕ್ಷಣ ತಬ್ಬಿಬ್ಬಾಗಿ ಬಿಟ್ಟಿದ್ದಳು ಸನ್ನಿಧಿ. ಅವನ ಅನಿರೀಕ್ಷಿತ ದಾಳಿ ಅವಳಿಗೆ ತುಸುಮಟ್ಟಿನ ಆಘಾತವನ್ನೇ ನೀಡಿತ್ತು. ಮಳೆಯಲ್ಲಿ ನಿಂತ್ರೆ ನಿಂಗೆ ಜ್ವರ ಬರುತ್ತೆ. ಪ್ಲೀಸ್ ನೀನು ಒಳಗೆ ಹೋಗು. ಇಲ್ಲಾಂದ್ರೆ ನಾನೇ ನಿನ್ನ ಎತ್ಕೊಂಡು ಹೋಗ್ತೀನಿ ಎಂದಾಗ ಅವನ ಮುಖವನ್ನೇ ನೋಡಿದ್ದಳು ಸನ್ನಿಧಿ. ಇಂತಹದೇ ಒಂದು ಪ್ರಸಂಗ ಹಿಂದೊಮ್ಮೆ ತನ್ನ ಜೀವನದಲ್ಲಿ ನಡೆದಿದೆ. ಅದು ಎಲ್ಲಿ, ಯಾವಾಗ ನೆನಪು ಮಾಡಿಕೊಳ್ಳಲು ಪ್ರಯತ್ನಪಡುತ್ತಿದ್ದಳು. ಅವಳಿಗೀಗ ಹಳೆಯ ನೆನಪುಗಳು ಅಸ್ಪಷ್ಟವಾಗಿ ಗೋಚರಿಸಲಾರಂಭಿಸಿತ್ತು. ಹೌದು, ಅದು ಸ್ವಿಮ್ಮಿಂಗ್ ಪೂಲ್ನ ಬಳಿ. ತಾನು ಆಲಿಕಲ್ಲಿನ ಮಳೆ ಬರುವಾಗ ಮಳೆಯಲ್ಲಿ ಆಡ ಹೊರಟಾಗ ಇದೇ ಮಾತನ್ನು ಕೇಳಿಸಿಕೊಂಡಿದ್ದಳು. ಮರುದಿನ ಅವಳಿಗೆ ಜ್ವರವೂ ಬಂದಿತ್ತು. ಅಂದರೆ ಈ ವ್ಯಕ್ತಿ ಸುಳ್ಳು ಹೇಳುತ್ತಿಲ್ಲ ಎಂದು ಅವಳ ಮನಸ್ಸಿಗೆ ಅನಿಸಿತ್ತು. ಇಬ್ಬರೂ ನಿಧಾನವಾಗಿ ನಡೆದುಕೊಂಡು ಮನೆ ಒಳಗೆ ಬಂದಿದ್ದರು. ಮನೆ ಒಳಗೆ ಬರುತ್ತಿದ್ದಂತೆಯೇ ಸನ್ನಿಧಿ ಅವನ ಗಾಯ ನೋಡಿ ತುಂಬಾ ಗಾಬರಿಯಾಗಿದ್ದವಳು. ತಕ್ಷಣವೇ ಒಳಗೆ ಓಡಿ ಹೋಗಿ ಫಸ್ಟ್ ಏಡ್ ಬಾಕ್ಸ್ ತಂದು ಅವನ ತಲೆಗಾದ ಗಾಯ ತೊಳೆದು ಅದಕ್ಕೆ ಔಷಧಿ ಹಚ್ಚಿದ್ದಳು. ರಕ್ತ ಒಸರುವುದು ನಿಂತ ಬಳಿಕವೇ ಅವಳು ಸಮಾಧಾನಗೊಂಡಿದ್ದು. ಅವನ ಮುಖದಲ್ಲಿ ನೋವಿನ ಗೆರೆಗಳು ಒಂದಿನಿತೂ ಇಲ್ಲದಿದ್ದರೂ ಅವಳ ಮುಖದಲ್ಲಿ ಮಾತ್ರ ಇನ್ನಿಲ್ಲದ ಯಾತನೆ ಮನೆ ಮಾಡಿತ್ತು. ಸಾರಿ, ನನ್ನಿಂದಾಗಿ ನೀನು ನೋವು ತಿನ್ನೋ ಹಾಗಾಯ್ತಲ್ಲ. ನಂಗೀಗ ಹಳೆಯದೆಲ್ಲ ಒಂದೊಂದಾಗಿ ಜ್ಞಾಪಕಕ್ಕೆ ಬರ್ತಾ ಇದೆ. ನನ್ನ ಜೀವನದಲ್ಲೂ ಒಬ್ಬ ಹಠಮಾರಿಗೆ ಎಂಟ್ರಿ ಕೊಟ್ಟಿದ್ದೆ. ಅದು ನೀನೇ ಅಂತ ಈಗ ನಂಗೆ ಅರ್ಥ ಆಯ್ತು. ನೀನು ತುಂಬಾ ತುಂಬಾ ಹಠಮಾರಿ. ಆದ್ರೆ ನಿನ್ನ ಜೀವದ ಬಗ್ಗೆ ಯೋಚನೆ ಮಾಡ್ಬೇಕು ಅಲ್ವಾ ವೇದಾಂತ್. ನೀನ್ಯಾಕೆ ಇಂತಹ ಹುಚ್ಚುತನಕ್ಕೆ ಕೈ ಹಾಕ್ತೀಯಾ? ನಿಂಗೇನಾದ್ರೂ ಆದ್ರೆ ನಾನು ಖಂಡಿತವಾಗಿಯೂ ಜೀವಂತವಾಗಿರಲ್ಲ. ಪ್ಲೀಸ್ ವೇದಾಂತ್, ಇನ್ನೊಂದ್ಸಲ ಹೀಗೆಲ್ಲ ಮಾಡ್ಬೇಡ. ಹೇಳುವಾಗ ಅವಳ ಧ್ವನಿ ಮಾತ್ರವಲ್ಲ, ದೇಹವೂ ನಡುಗುತ್ತಿತ್ತು. ಅವಳ ಕೈ ಅವನ ಕೆನ್ನೆ ನೇವರಿಸಲಾರಂಭಿಸಿದಾಗ ಅವನ ಕಣ್ಣಲ್ಲಿ ಸುಳಿ ಮಿಂಚಿತ್ತು. ನಂಗೆ ಏನಾದ್ರೂ ಆದ್ರೆ ನನ್ನ ನೋಡ್ಕೊಳ್ಳೋಕೆ ನೀನಿದ್ದೀಯಲ್ಲ ಚಿನ್ನ ಎಂದಾಗ ಅವಳಿಗೆ ಸಹಿಸಲು ಆಗಲಿಲ್ಲ. ಪ್ಲೀಸ್ ವೇದಾಂತ್, ನಿಂಗೆ ಏನೂ ಆಗ್ಬಾರ್ದು. ಇನ್ನೊಮ್ಮೆ ಈ ರೀತಿ ಮಾತಾಡ್ಬೇಡ. ಅವಳ ನೋವನ್ನು ಅರ್ಥ ಮಾಡಿಕೊಂಡವನು ಸಾರಿ. ತಮಾಷೆಗೂ ಅವಳಿಗೆ ಹರ್ಟ್ ಮಾಡುವ ಉದ್ದೇಶ ಇರಲಿಲ್ಲ ವೇದಾಂತ್ಗೆ. ಮನೆ ಒಳಗೆ ಬಂದ ಬಳಿಕ ಸಾನು, ಟವೆಲ್ ಕೊಡು, ನಿನ್ನ ತಲೆ ಒಣಗಿಸ್ತೀನಿ, ಆಮೇಲೆ ಬಟ್ಟೆ ಬದಲಾಯಿಸು ಎಂದಾಗ ಅವಳಿಗೆ ಅವನ ಮಾತು ಕೇಳಿಸಿರಲಿಲ್ಲ. ಅವಳು ದೀರ್ಘಾಲೋಚನೆಯಲ್ಲಿದ್ದಳು. ನಾನು ಈ ಮೊದ್ಲು ಹೀಗೆ ಎಲ್ಲೋ ಆಲಿಕಲ್ಲಿನ ಮಳೆಯಲ್ಲಿ ಆಡ್ತಾ ಇದ್ದೆ. ಆದ್ರೆ ಅಲ್ಲಿ ಹತ್ರಾನೇ ಸ್ವಿಮ್ಮಿಂಗ್ ಪೂಲ್ ಇತ್ತು. ಆವತ್ತು ಕೂಡ ಹೀಗೆ ಗುಡುಗು ಸಿಡಿಲು ಮಿಂಚಿನ ಅಬ್ಬರ ಎಂದಾಗ ವೇದಾಂತ್ಗೆ ಅವಳು ತನ್ನ ಮಾತಿನತ್ತ ಗಮನ ಹರಿಸಲಿಲ್ಲ ಎಂಬ ಬೇಸರದ ಬದಲಾಗಿ ಸಂತೋಷವೇ ಆಗಿತ್ತು. ಅಂದರೆ ತನ್ನವಳಿಗೆ ಹಳೆಯ ನೆನಪು ನೆನಪುಗಳು ಮರುಕಳಿಸುತ್ತಿವೆ. ಅವನಿಗದು ಅತ್ಯಂತ ಸಂತೋಷದ ವಿಷಯವಾಗಿತ್ತು. ಆ ವೃದ್ಧ ದಂಪತಿಗಳು ತನ್ನ ಪತ್ನಿಯನ್ನು ಅವರ ಸೊಸೆಯೆಂದು ಸುಳ್ಳು ಹೇಳಿ ತಮ್ಮ ಮನೆಯಲ್ಲಿ ಬಲವಂತವಾಗಿ ಇರಿಸಿಕೊಂಡಿದ್ದಾರೆಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವರ ಮೇಲೆ ಕೇಸ್ ಫೈಲ್ ಮಾಡಬಹುದಾಗಿತ್ತು. ಆದರೆ ವೇದಾಂತ್ನಲ್ಲಿ ಇದ್ದ ಮಾನವೀಯತೆ ಅದಕ್ಕೆ ಆಸ್ಪದ ಕೊಟ್ಟಿರಲಿಲ್ಲ. ಆ ದಂಪತಿಗಳು ತಮ್ಮ ಶಕ್ತಿ ಮೀರಿ ತನ್ನ ಪತ್ನಿಯ ಔಷಧೋಪಚಾರಕ್ಕಾಗಿ ಖರ್ಚು ಮಾಡಿದ್ದಾರಲ್ಲ, ಅದನ್ನು ಅವನಿಂದ ಮರೆಯಲು ಸಾಧ್ಯವೇ ಇರಲಿಲ್ಲ. ಕತ್ತಲಾಗಲು ಆರಂಭಿಸಿತ್ತು. ಹೌದು ಸಾನು, ನಮ್ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ನಿಂಗೆ ನೆನಪಿದ್ಯಾ ಸಾನು, ನಿನ್ನ ಪರಿಚಯ ಆದಾಗಿನಿಂದ ನಿನ್ಮೇಲೆ ನಾನು ಒಂದೇ ಒಂದು ಬಾರಿ ರೇಗಿದ್ದು ಅದು ಯಾವಾಗ ಗೊತ್ತಾ, ನೀನು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಎಂದು ಅವನು ಹೇಳುತ್ತಾ ಹೋದಾಗ ಬಿದ್ಬಿಟ್ಟಿದ್ದೆ ಅನ್ಸುತ್ತೆ ಯಾವುದೋ ಹಳೆಯ ಕಪ್ಪು ಬಿಳುಪು ಚಿತ್ರ ನೋಡುತ್ತಿದ್ದವಳಂತೆ ಉತ್ತರಿಸಿದ್ದಳು ಸನ್ನಿಧಿ. ಮಳೆ ಇನ್ನೂ ಕಡಿಮೆಯಾಗಿರಲಿಲ್ಲ. ಸಿಡಿಲಿನ ಆರ್ಭಟ ಜೋರಾಗುತ್ತಿದ್ದಂತೆಯೇ ಪವರ್ ಕಟ್ ಮಾಡಿದ್ದರು. ಸಡನ್ನಾಗಿ ಕತ್ತಲಾದಾಗ ಅವಳು ಕಿರುಚಿ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡಾಗ. ವೇದಾಂತ್ನ ಬಲಿಷ್ಠವಾದ ಒರಟು ಕೈಗಳು ಅವಳಿಗೆ ಬೆಚ್ಚನೆಯ ಆಶ್ರಯವನ್ನು ನೀಡಿತ್ತು. ಅವನು ಅವಳಿಗೆ ಧೈರ್ಯ ತುಂಬುತ್ತಿದ್ದ. ಭಯಪಡ್ಬೇಡ ಸಾನು, ನಾವು ಮನೆಯೊಳಗಿದ್ದೀವಿ, ಸುರಕ್ಷಿತವಾಗಿದ್ದೀವಿ, don't worry ಎಂದವನು ಅವಳ ಭುಜದ ಸುತ್ತ ಕೈ ಹಾಕಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ. ವೇದಾಂತ್, ನಂಗೆ ಕತ್ತಲು ಅಂದ್ರೆ ತುಂಬಾ ಭಯ ಆಗುತ್ತೆ. ಹೀಗೆ ಇದೇ ರೀತಿ ಮಳೆ, ಗುಡುಗು, ಮಿಂಚು, ಜೊತೆಗೆ ಪವರ್ ಕಟ್. ಆ ಕತ್ತಲಲ್ಲಿ ನಾನ್ಯಾರನ್ನೋ ಕಳ್ಕೊಂಡಿದ್ದೀನಿ ಅನ್ಸುತ್ತೆ. ಅವಳು ಚಿಕ್ಕವಳಿದ್ದಾಗ ನಳಿನಿಯತ್ತೆ ತೀರಿಹೋದ ಸಂದರ್ಭವನ್ನು ನೆನೆಸಿಕೊಂಡು ಹೇಳಿದ್ದಳು. ಆದರೆ ಯಾರು ಎಂಬ ಸ್ಪಷ್ಟತೆ ಇರಲಿಲ್ಲ. ಅವಳ ದೇಹ ಕಂಪಿಸುತ್ತಿತ್ತು. ಮಳೆಯಿಂದ ಒದ್ದೆಯಾಗಿ ಚಳಿಯಿಂದ ಮೃದುವಾಗಿ ಕಂಪಿಸುತ್ತಿದ್ದ ದೇಹ, ಅರೆತೆರೆದ ತುಟಿಗಳು ಅದುರುತ್ತಿದ್ದವು. ಇಷ್ಟು ಹೊತ್ತು ತುಂಬಾ ಸಂಯಮದಿಂದ ಇದ್ದ ವೇದಾಂತ್ಗೆ ಎಷ್ಟೋ ದಿನಗಳ ಬಳಿಕ ತನ್ನ ಅವಳ ಒಡನಾಟ, ಪ್ರೀತಿಯ ಅಪ್ಪುಗೆ ಹಿತವಾದ ಹೂವಿನಷ್ಟೇ ಕೋಮಲವಾದ ಅವಳ ದೇಹದ ಮೃದುವಾದ ಹಿತವಾದ ಬಿಸಿ ಸ್ಪರ್ಶ. ಇಲ್ಲ, ಅವನಿಂದ ಇನ್ನು ಸಂಯಮ ತಾಳಲಾಗುತ್ತಿಲ್ಲ. ಪಾಪ ಹುಡುಗಿ ಭಯದಿಂದ ಹಿಡಿದುಕೊಂಡಿದ್ದಾಳೆ. ಅವಳು ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡರೆ ಎಂಬ ಭಾವನೆಯೂ ಇಲ್ಲದೆ ಅವನ ತುಟಿಗಳು ಅವಳ ಚೆಂದುಟಿಗಳತ್ತ ಬಾಗಿದ್ದವು. ಜೇನು ಒಸರುತ್ತಿದ್ದ ಆ ತುಟಿಗಳನ್ನು ಗಾಢವಾಗಿ ಬಂಧಿಸಿಬಿಟ್ಟಿದ್ದ ವೇದಾಂತ್. ಒಂದು ಕ್ಷಣ ವೇದಾಂತ್ನ ಅನಿರೀಕ್ಷಿತವಾದ ದಾಳಿಯಿಂದಾಗಿ ತಬ್ಬಿಬ್ಬಾಗಿಬಿಟ್ಟಿದ್ದಳು ಹುಡುಗಿ. ಈಗಲೂ ಅವಳಿಗೆ ಸ್ಪಷ್ಟತೆ ದೊರೆತಿಲ್ಲವಲ್ಲ. ತಾನು ಈ ಹಿಂದೆ ಇಂತಹದೇ ಒಲವು ಉಂಡ ನೆನಪು. ಆದರೆ ಆ ವ್ಯಕ್ತಿ ಇವನೇನಾ? ಅವನ ಕೈ ತನ್ನ ಮೈಯನ್ನು ಮೃದುವಾಗಿ ಸ್ಪರ್ಶಿಸುತ್ತಿದ್ದರೆ ಆ ಸ್ಪರ್ಶ ತನಗೆ ತೀರಾ ಪರಿಚಿತ ಎನಿಸುತ್ತಿದೆ ಯಾಕೆ? ಅವಳ ಮೈ ಮನಸ್ಸಿಗೆ ತುಂಬಾ ಹಿತವಾಗಿತ್ತು. ಮೈ ಮನಸ್ಸೆರಡೂ ಅವನಿಂದ ದೂರ ಸರಿಯಲು ಬಯಸುತ್ತಲೇ ಇಲ್ಲ. ತನಗೆ ಹೀಗೇಕಾಗುತ್ತಿದೆ? ಎಷ್ಟೋ ದಿನಗಳಿಂದ ನೀರಿಗಾಗಿ ಕಾದು ಬಾಯಾರಿ ಬೆಂಡಾದವನಿಗೆ ನೀರಲ್ಲ ಅಮೃತವೇ ಸಿಕ್ಕಂತಾಗಿತ್ತು ವೇದಾಂತ್ನ ಪರಿಸ್ಥಿತಿ. ಅವಳ ತುಟಿಯಿಂದ ತುಟಿ ತೆಗೆಯುವ ಮನಸ್ಸೇ ಇಲ್ಲ. ಇತ್ತ ಅವಳ ಪರಿಸ್ಥಿತಿಯೂ ಭಿನ್ನವಾಗಿರಲಿಲ್ಲ. ಹಾಗೇ ಅವನಲ್ಲಿ ಕರಗಿಹೋಗುವ ಬಯಕೆ ಸನ್ನಿಧಿಗೆ. ಆದರೆ ತಾನು ಅವನಿಗೆ ಈ ರೀತಿ ಸಹಕರಿಸುವುದು ಸರಿಯೋ ತಪ್ಪೋ? ಅಲ್ಲದೆ ತಾನೀಗ ಗರ್ಭಿಣಿ ಬೇರೆ. ತಾನಾರು? ತಮ್ಮಿಬ್ಬರ ಮಧ್ಯೆ ಇರುವ ಸಂಬಂಧವೇನು? ಒಂದು ವೇಳೆ ಅವನು ತನ್ನ ಪತಿ ಅಲ್ಲದಿದ್ದರೆ ವೇದಾಂತ್ ತನ್ನೊಂದಿಗೆ ವರ್ತಿಸುವುದು ಸರಿಯೇ? ತಾನು ಅವನಿಗೆ ಈ ರೀತಿ ಮುಂದೆ ಯೋಚಿಸಲಾಗಲಿಲ್ಲ ಅವಳಿಂದ.
ಅವನಿಂದ ದೂರ ಸರಿಯಲು ಅವನನ್ನು ದೂಡಿದಳು. ಆದರೆ ಅವನಿಗೆ ದೂರ ಸರಿಯುವ ಮನಸ್ಸೇ ಇರಲಿಲ್ಲ. ಅವಳ ಸೊಂಟದ ಸುತ್ತ ಕೈ ಬಳಸಿ ತನ್ನತ್ತ ಸೆಳೆದುಕೊಳ್ಳುತ್ತಾ ಆವೇಗದಿಂದ ಅವಳ ಮುಖದ ತುಂಬ ಮುತ್ತಿನ ಮಳೆ ಗರೆಯುತ್ತಾ ಅವಳನ್ನು ಮುದ್ದಿಸಲಾರಂಭಿಸಿದ್ದ ವೇದಾಂತ್. ವೇದಾಂತ್ ಪ್ಲೀಸ್ ನನ್ನ ಬಿಟ್ಬಿಡಿ. ಈಗ್ಲೇ ವೇದಾಂತ್ ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು. ಈಗಲೂ ಅವನಿಗೆ ತಾನು ಮಾಡಿದ್ದು, ಅವಳೊಂದಿಗೆ ವರ್ತಿಸಿದ್ದು ತಪ್ಪು ಎಂಬ ಭಾವನೆಯೇ ಇಲ್ಲ. ಒಂದು ವೇಳೆ ಅವಳೀಗ ಅವನಿಗೆ ಕಡಿವಾಣ ಹಾಕದಿದ್ದರೆ ಅವನು ಪೂರ್ತಿಯಾಗಿ ಅವಳನ್ನು ಆವರಿಸಿಬಿಡುತ್ತಿದ್ದ. ಸನ್ನಿಧಿ ವಿರೋಧ ವ್ಯಕ್ತಪಡಿಸಿದಾಗ ಯಾಕ್ ಚಿನ್ನ, ತುಂಬಾ ದಿನ ಆದ್ಮೇಲೆ ಹೀಗೆ ನನ್ನ ಕೈಯಲ್ಲಿ ಸಿಕ್ಕಿದ್ದೀಯಾ, ನಿಂಗೆ ನೋವಾಯ್ತಾ ಅವನ ಬಿಗಿ ಅಪ್ಪುಗೆಯಿಂದ ಬಿಡುಗಡೆ ಸಿಕ್ಕಿತ್ತು ಸನ್ನಿಧಿಗೆ. ಅವಳು ತನ್ನ ಅಂಗೈಯಲ್ಲಿ ಮುಖ ಹುದುಗಿಸಿಕೊಂಡು ಜೋರಾಗಿಯೇ ಅಳತೊಡಗಿದ್ದಳು. ಅವಳ ಅಳು ಕಂಡು ಅವನಲ್ಲಿದ್ದ ಆವೇಶವೆಲ್ಲ ಒಮ್ಮೆಲೇ ಇಳಿದಂತಾಗಿತ್ತು ವೇದಾಂತ್ಗೆ. ಛೆ, ತಾನು ಅವಳೊಂದಿಗೆ ಆ ರೀತಿ ವರ್ತಿಸಬಾರದಾಗಿತ್ತು. ಪಾಪ ಭಯದಿಂದ ತನ್ನನ್ನು ಹಿಡಿದುಕೊಂಡರೆ ತಾನು. ಅವಳ ಈಗಿನ ಪರಿಸ್ಥಿತಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ಅವಳೊಂದಿಗೆ ನಡೆದುಕೊಂಡ ರೀತಿ ಅವನಿಗೆ ಈಗ ತನ್ನ ಬಗ್ಗೆಯೇ ಬೇಸರವಾಯಿತು. ಹುಡುಗಿ ತುಂಬಾ ಭಯಪಟ್ಟಿದ್ದಾಳೆ. ಅವನು ಅವಳತ್ತ ಸರಿದು ಸಾನು, ಸಾನು ಇಲ್ನೋಡು, ನೀನ್ಯಾಕೆ ಅಳ್ತಾ ಇದ್ದೀಯಾ? ವೇದಾಂತ್ ನೀವು ತುಂಬಾ ಒಳ್ಳೆಯವರು ಅಂತ ನಿಮಗೆ ಸಲಿಗೆ ಕೊಟ್ರೆ ನೀವು ಅದನ್ನ ಮಿಸ್ಯೂಸ್ ಮಾಡೋಕೆ ಪ್ರಯತ್ನ ಪಡ್ತಿದ್ದೀರಲ್ಲ. ನಾನು ನಿಮ್ಮೇಲಿಟ್ಟಿರೋ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ರಿ. ಪ್ಲೀಸ್ ವೇದಾಂತ್, ನೀವು ಇನ್ನು ಒಂದು ಕ್ಷಣಾನೂ ಇಲ್ಲಿ ಇರ್ಬೇಡಿ. ಇಲ್ಲಿಂದ ಹೊರಟು ಹೋಗಿ. ದಯವಿಟ್ಟು ನನ್ನ ಕಣ್ಮುಂದೆ ಬರ್ಬೇಡಿ. ಅವಳ ಮಾತು ಕೇಳುತ್ತಲೇ ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಇದೀಗ ತಾನೇ ತನ್ನೊಂದಿಗೆ ಅವಳು ವರ್ತಿಸಿದ ರೀತಿ ಕಂಡು. ಅವಳು ತನ್ನನ್ನು ಪತಿಯೆಂದು ಒಪ್ಪಿಕೊಂಡಿದ್ದಾಳೆಂದು ಆಕಾಶದಲ್ಲಿ ತೇಲಾಡುತ್ತಿದ್ದವನಿಗೆ ಒಮ್ಮೆಲೇ ಪಾತಾಳಕ್ಕೆ ಬೀಸಿ ಒಗೆದಂತಾಗಿತ್ತು ಅವಳ ಮಾತು ಕೇಳಿ. ಇನ್ನೂ ಕರೆಂಟ್ ಬಂದಿರಲಿಲ್ಲ. ಅವನ ಸೆಲ್ ಫೋನ್ನ ಮಂದ ಬೆಳಕಲ್ಲಿ ಅವಳ ಮುಖವನ್ನು ನೋಡಿದ. ಬೆದರಿದ ಹರಿಣಿಯಂತೆ ಕಾಣುತ್ತಿದ್ದವಳನ್ನು ನೋಡಿ ಅವನಿಗೂ ತನ್ನ ವರ್ತನೆಯ ಬಗ್ಗೆ ಬೇಸರವಾಯಿತು. ಈಗಲೂ ಮಳೆ ಬರುತ್ತಿತ್ತು. ಅವಳು ಹೋಗು ಎಂದಳಲ್ಲ, ಅವನು ಹೊರಡುತ್ತಿದ್ದಾನೆ. ಅವಳು ಹೋಗಬೇಡವೆಂದು ತನ್ನನ್ನು ತಡೆಯಬಹುದು ಎಂಬ ಆಸೆಯಿಂದ ಅವಳತ್ತ ನೋಡಿದರೆ ಅವಳು ಕತ್ತಲಲ್ಲಿ ತಾನು ಕುಳಿತಲ್ಲಿಂದ ಅಲುಗಾಡಲಿಲ್ಲ. ಅವನತ್ತ ನೋಡಲೂ ಇಲ್ಲ. ತನ್ನ ಸೆಲ್ ಫೋನನ್ನು ಅಲ್ಲೇ ಬಿಟ್ಟು ಆ ಮಳೆಯಲ್ಲಿ ವೇದಾಂತ್ ಅಲ್ಲಿಂದ ಹೊರಟ. ಅವನು ಬಾಗಿಲು ತೆರೆಯುತ್ತಿರುವುದನ್ನು ಅವಳು ನೋಡುತ್ತಾ ಕುಳಿತಿದ್ದಳು. ತನ್ನನ್ನು ಹೋಗು ಎಂದಳಲ್ಲ, ಬೇಸರವಾಗಿತ್ತು ಹುಡುಗನಿಗೆ. ಇವತ್ತೇ ಕೊನೆ ಸಾನು. ಇನ್ಯಾವತ್ತೂ ನಿನ್ನ ಜೀವನದಲ್ಲಿ ನಾನು ಪ್ರವೇಶ ಮಾಡಲ್ಲ. ಹೊರಟು ಹೋಗ್ತಾ ಇದ್ದೀನಿ. ಬಾಯ್. ವೇದಾಂತ್ ಬಾಗಿಲು ತೆರೆದು ಹೊರಟು ಹೋದ ತಕ್ಷಣವೇ ಗುಡುಗಿದ ಸದ್ದು, ಸಿಡಿಲು ಅಲ್ಲೇ ಸಮೀಪದಲ್ಲೇ ಮೈಮೇಲೆ ಬಿದ್ದಂತೆ ಸದ್ದಾಯಿತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಆದರೆ ಇವತ್ತೇ ಹಾಕೋಣ ಅಂತಿದ್ದೀನಿ. Thank you for watching.